ನಮ್ಮಮ್ಮ ನಮ್ಮಪ್ಪ ನನ್ನ ಬಿಟ್ಟು ಯಾವತ್ತೂ ಎಲ್ಲೂ ಹೋಗಿರ್ಲಿಲ್ಲ. ಈಗ ನನ್ನ ನಮ್ಮ ಅಜ್ಜಿ ತಾತ ಬಿಟ್ಟು ನಮ್ಮಪ್ಪ ನಮ್ಮಮ್ಮ ಹಾಸ್ಪಿಟಲ್ಗೆ ಹೋಗಿದ್ದಾರೆ. ನಂಗೆ ನಮ್ಮಮ್ಮ ಬೇಕು, ನಮ್ಮಪ್ಪ ಬೇಕು. ನಮ್ಮ ಅಜ್ಜಿ ನನ್ನ ಚಿಚ್ಚಾರ್ ಬಿಟ್ಟು ಬಂದಿತ್ತು. ನನಗೆ ನಮ್ಮಮ್ಮ ಇಲ್ಲಲ್ಲ, ಅದಕ್ಕೆ ನಾನು ಚಿಚ್ಚಾರ್ದಾಗೆ ಚಿಚ್ಚಾರ ಮೇಡಮ್ಗೂ ಹೇಳ್ದಂಗೆ ಎದ್ದು ಬಂದೆ. ನನಗೆ ನಮ್ಮಮ್ಮ ಇಲ್ಲ ಅಲ್ಲ ಮನೇಲಿ, ಬೇಜಾರಾಗ್ತೈತೆ. ನಂಗೆ ನಮ್ಮಮ್ಮ ಬೇಕು, ನನ್ನ ಕರ್ಕೊಂಡು ಹೋಗ್ಬೇಕಿತ್ತು ಅವರು. ಇದೇನು ಈ ಹುಡುಗನ ನಾನು ಅಂಗನವಾಡಿಗೆ ಬಿಟ್ಟು ಬಂದಿದ್ನಲ್ಲ, ಹಾ ಅಂಗನವಾಡಿಗೆ ಇರ್ದಂಗೆ ಯಾಕೆ ಬಂದು ಇಲ್ಲಿ ಕೂತ್ಕೊಂಡು ಅಳ್ತೈತಲ್ಲ ಈ ಹುಡುಗ? ಅಂಗನವಾಡಿ ಮೇಡಮ್ ಆದ್ರೂ ನೋಡ್ಬೇಡ್ವೆ, ಇಬ್ಬರೇ ಇದ್ದಾರೆ, ಒಬ್ರು ಮೇಡಮು ಒಬ್ರು ಅಡುಗೆ ಮಾಡಕ್ ಒಬ್ರು, ಇಬ್ರು ನೋಡ್ಕೊಂಬಿಲ್ವೆ. ಈ ಹುಡುಗ ಹೆಂಗ್ ಬಂದಿದ್ದ ತಲೆಯಿಂದ ಒಬ್ನೇನೆ. ದಾರಿಗೆಲ್ಲ ಬೈಕು ಟ್ಯಾಕ್ಟ್ರಿ ಅವು ಇವು ಓಡಾಡ್ತಾವ ಹಂಗೇನೆ. ಮೈನ್ ರೋಡ್ ಆಗಿರ್ತೈತಿ ಈ ರೋಡಾಗೆ, ಹಂಗೆ ಓಡಾಡ್ತಾರೆ ಹಂಗೆ ಜನಗಳು. ಬೈಕ್ ಅಂತೂ ಹಂಗೆ ಏನು ಹಂಗೆ ಅಯ್ಯೋಗಳಿಗೆ ಓಡಿಸ್ಕೊಂಡು ಹೋದಂಗೆ ಹೋಗ್ತಾರೆ. ಸಣ್ಣ ಹುಡುಗರು ನೋಡಲ್ಲ, ದೊಡ್ಡ ಹುಡುಗರು ನೋಡಲ್ಲ. ಅಂತದ್ರಾಗ ಈ ಹುಡುಗ ಒಬ್ನೇ ಹೆಂಗ್ ನಡ್ಕೊ ಬಂದಾತು? ಪ್ರೀತು ಪ್ರೀತು, ಯಾಕಪ್ಪ ನಿನ್ನ ಅಂಗನವಾಡಿಗೆ ಬಿಟ್ಟು ಬಂದಿದ್ರೆ ಯಾಕೆ ಎದ್ದು ಬಂದಿದೀಯಾ? ಅಂಗನವಾಡಿ ಮೇಡಮ್ ಅವ್ರು ಏನಾದರೂ ಅಂದ್ರೆ ಹಾಂ ನೀನು ಬೈದ್ರೆ ಅದಕ್ಕೆ ಮನೆ ತಕ್ ಬಂದೆ. ಇಲ್ಲ, ನಾನು ಅಂಗನವಾಡಿ ಮೇಡಮ್ಗೆ ನಾನು ಹೇಳಲೇ ಇಲ್ಲ. ಆ ಅಂಗನವಾಡಿ ಮೇಡಮು ಹ್ಞೂ ಅಲ್ಲೆಲ್ಲ ಬಾತ್ರೂಮಿಗೆ ಹೋಗಿತ್ತಾ, ಹ್ಞೂ ಅಡುಗೆ ಮಾಡ್ಬ ಅಡುಗೆ ಮಾಡೋ ಆಂಟಿ ಅಡುಗೆ ಮಾಡಕ್ ಹೋಗಿತ್ತಾ, ಅವಾಗ ನಾನು ಯಾರಿಗೂ ಹೇಳ್ದಂಗೆ ಒಬ್ಬನೇ ಎದ್ದು ಬಂದೆ. ಅಯ್ಯೋ ಶಿವನೇ, ಯಾಕಪ್ಪಯ್ಯ ಇಂಥ ಕೆಲಸ ಮಾಡಿದೆ? ಹಿಂಗೆಲ್ಲ ಮಾಡಬಾರ್ದಲ್ಲೇನಪ್ಪ. ಅವ್ರಿಗೆ ಹೇಳ್ದಂಗೆ ಬಂದ್ರೆ ಅವ್ರು ನಿನ್ನೆಲ್ಲ ಅಲ್ಲೆಲ್ಲ ಹುಡ್ಕ್ಯಾಡ್ತಿರ್ತಾರೆ, ಬಂದು ಗಲಾಟೆ ಮಾಡ್ತಾರಲ್ಲಪ್ಪ. ಹಿಂಗೆಲ್ಲ ಹೇಳ್ ಬರಬಾರ್ದು. ಅಮ್ಮ ಅಪ್ಪ ನಿನ್ಗೇನು ಹೇಳೋಗಿದ್ರು ಹೇಳು? ಈ ಥರ ಎಲ್ಲ ಗಲಾಟೆ ಮಾಡಬಾರ್ದು, ಆಟ ಮಾಡಬಾರ್ದು, ಬೇರೆಯವ್ರಿಗೆ ತೊಂದರೆ ಕೊಡಬಾರ್ದು ಅಂತ ಎಷ್ಟೆಲ್ಲ ನಿಮ್ಮ ಅಮ್ಮ ನಿಮ್ಮ ಅಪ್ಪ ನಿನ್ಗೆ ಹೇಳೋಗಿಲ್ಲ? ಹ್ಞೂ, ನಮಗೆ ನಮ್ಮ ಅಮ್ಮ ನಮ್ಮ ಅಪ್ಪ ಬೇಕಂತ ಅನ್ಸುತ್ತೆ, ಅದಕ್ಕೆ ನಾನು ಬಂದಿದ್ದು. ಏ ಎಂಥ ಕೆಲಸ ಮಾಡ್ದೆ ಹೋಗ ಗೌರಕಯ್ಯ, ನಿಮ್ಮ ಹುಡ್ಗ ಹಂಗೇನೆ ನನ್ಗೆ ಹಂಗೇನೆ ಎಷ್ಟು ಭಯ ಆಗಿತ್ತು ಗೊತ್ತೇನು? ಅಡೆಗೆ ಇರ್ದಂಗೆ ನನ್ನೆಲ್ಲ ಊರೆಲ್ಲ ಸುತ್ತರ್ಸಂಗೆ ಮಾಡ್ಯಾನಮ್ಮ ನಿನ್ನ ಮೊಮ್ಮಗ. ಅಲ್ಲ ಕಣಪ್ಪ ಪಾರ್ಥವ್, ನೀನು ಅಂಗನವಾಡಿಗೆ ಹೇಳ್ ಬರ್ಬೇಕು ತಾನೆ? ಇಲ್ಲ ನನ್ನ ಮನೆ ತಕ ಹೋಗ್ತೀನಿ ಅಂತ ಹೇಳಿದ್ರೆ ನಾನೇನೆ ಅಡುಗೆ ಮಾಡೋ ಆಂಟಿನ ನಿನ್ನ ಜೊತೆ ಕಳಿಸ್ಕೊಡ್ತಿದ್ನಲ್ಲೋ. ಯಾಕೆ ಇಂಥ ಕೆಲಸ ಮಾಡಿದೆ? ನೀನು ಒಬ್ಬನು ಹೇಳ್ದಂಗೆ ಎದ್ದು ಬಂದ್ರೆ ನಮ್ಗೆ ಎಷ್ಟು ಭಯ ಆಗುತ್ತೆ ಗೊತ್ತಾ? ನೀನು ಅಂಗನವಾಡಿಗೆ ತಂದು ಬಿಟ್ಮೇಲೆ ನಿನ್ನ ಮನೆ ಕರ್ಕೊಂಡು ಹೋಗೋವರೆಗೂ ನಮ್ಮ ಜವಾಬ್ದಾರಿ. ಹಾಂ, ನೀನು ಹಿಂಗೆ ಮಧ್ಯದಾಗ ಎದ್ದು ಹೋಗ್ಬಿಟ್ರೆ ಏನಾದರೂ ಬತ್ತಾ ಏನಾದರೂ ನಿನ್ಗೇನಾದ್ರು ಆದರೆ ಅವಾಗ ಯಾರು ಗ್ಯಾರಂಟಿ ಹೇಳು? ನನ್ನ ಮೇಲೇನೆ ತಾನೆ. ನೀನು ಹಿಂಗೆ ಮಾಡ್ಬೋದಾ ಪಾರ್ಥು? ಎಲ್ಲದ್ರಾಗೂ ಗುಡ್ ಬೈ ಆಗಿರ್ತಿದ್ದೆ, ಆದರೆ ಇವತ್ತು ನೀನು ಮಾಡಿದ್ದಕ್ಕೆ ನಂಗೆ ತುಂಬ ಬೇಜಾರಾಯ್ತು ಪಾರ್ಥು. ನನಗೆ ನಮ್ಮಮ್ಮ ನಮ್ಮಪ್ಪ ನೆನಪಾದ್ರು.
ನಂಗೆ ನಮ್ಮ ಅಮ್ಮ ಬೇಕು, ಅದಕ್ಕೆ ಮನೆಗೆ ಬಂದೆ. ಯಾಕೆ ಗೌರಕಯ್ಯ ಎಲ್ಗೋಯಿರೆ ಅವ್ರ ಅಮ್ಮ ಯಾರಪ್ಪಯ್ಯ? ನಿನ್ಗೆ ಗೊತ್ತಲ್ಲ ಮೇಡಮ್ಮ, ನಮ್ಗೆ ಹಂಗಂಗೆ ಆಕ್ಸಿಡೆಂಟ್ ಆಗಿತ್ತಲ್ಲ, ಈ ಇಂಗ್ಲೀಷ್ ಮೆಡಿಸಿನ್ ಎಲ್ಲ ಅವಳಿಗೆ ಸರಿ ಹೋಗ್ಲಿಲ್ಲ. ಏನೂ ಪ್ರಯೋಜನ ಇಲ್ದಕ್ಕೆ ಇಲ್ದಂಗೆ ಆತು, ಏನು ಸರಿ ಹೋಗಂಗೆ ಕಾಣಲಿಲ್ಲ. ಅದಕ್ಕೆ ಆಯುರ್ವೇದಿಕ್ ಮೆಡಿಸಿನ್ ಕೊಡ್ಸಿದ್ರೆ ಅಲ್ಲೆಲ್ಲ ಕೇರಳದಾಗೆ ಎಲ್ಲ ಮಸಾಜ್ ಎಲ್ಲ ಮಾಡಿ ಎಲ್ಲ ಇದನ್ನ ಮಾಡ್ತಾರಂತೆ, ಅಲ್ಲಾದ್ರೆ ಸರಿ ಹೋಗುತ್ತೆ ಅಂತ ನಮ್ಮ ಮಗ ಕರ್ಕೊಂಡು ಹೋಗೇನೆ. ಅದಕ್ಕೆ ಇವನ್ನ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಈ ಸಣ್ಣ ಹುಡುಗನ್ನ? ಅವ್ರಿಬ್ರು ಇರೋದೇ ಅಲ್ಲಿ ಕಷ್ಟ, ದೂರ ಬಾರ. ಅದಕ್ಕೆ ಇವ್ನ ಇಲ್ಲಿ ಬಿಟ್ಟೋಗ್ಯಾರೆ. ಆದ್ರೂ ನೋಡು, ಇವನು ಅವ್ರ ಅಮ್ಮ ಅವ್ರ ಅಪ್ಪ ನೆನೆಸ್ಕೊಂಡು ಬಂದಾನೆ. ಏನು ಅನ್ಕೋಬೇಡಮ್ಮ, ನಾನು ಅದನ್ನೇ ಬುದ್ಧಿ ಹೇಳ್ತಿದ್ದೆ, ಹಿಂಗೆಲ್ಲ ಮಾಡಬಾರ್ದಪ್ಪ, ಅವ್ರ ಜವಾಬ್ದಾರಿ, ಅವ್ರು ನಿನ್ನ ಹುಡ್ಕ್ಯಾಡ್ತಾರೆ ಅಂತ ಅದನ್ನೇ ಹೇಳ್ತಿದ್ದೆ. ಸರಿ ಬಾ, ಆತ್ ಬಾ, ನಿಮ್ಮ ಅಮ್ಮ ನಿಮ್ಮ ಅಪ್ಪನೇ ಇಲ್ಲಿಲ್ಲ ಅಂತಲ್ಲ, ಅಂಗನವಾಡಿ ಕೂಕಮೇನ್ ಬಾ, ಇಲ್ಲಿದ್ರೆ ನಿನ್ ಅವರೇ ನೆನಪಾಗ್ತಾರೆ. ಇಲ್ಲ, ನಾನು ಬೋಳಲ್ಲ, ಹ್ಞೂ ನಾನು ಇಲ್ಲೇ ಇರ್ತೀನಿ, ನಂಗೆ ಬೇಡ, ನನ್ಗೆ ಇವತ್ತು ಇಷ್ಟ ಇಲ್ಲ. ಹಂಗನ್ಬಾರ್ದು. ಅಂಗನವಾಡಿಗೆ ನಿನ್ನ ಫ್ರೆಂಡ್ಸ್ ಎಲ್ಲ ಇರ್ತಾರೆ, ಆಟ ಆಡೋಕೆ ಆಟದ ಸಾಮಾನು ಎಲ್ಲ ಐತಲ್ಲ, ಕೊಡ್ತೀನಿ ಬಾ ಹೋಗೋಣ. ಅಪ್ಪ ಪಾರ್ತು, ನೀನು ಒಂದ್ ಎರಡು ಗಂಟೆವರೆಗೂ ಇದ್ದು ಕೂಕೊಂಡಿದ್ದು ಬಾ. ಆಮೇಲೆ ನಮ್ಮನೆಗೂ ಎಷ್ಟೊಂದು ಆಟದ ಸಾಮಾನು ಇದೆ, ನೀನು ನೋಡ್ಲಿಲ್ಲೇನು? ಮೊನ್ನೆ ಪುನಿ ಮಾಮ ರೂಪತ್ತೆ ಬರ್ಬೇಕಾದ್ರೆ ಅವ್ರು ನಿನಗೆ ತೋರಿಸ್ಲಿಲ್ಲ. ತಗೊಬಂದಿದ್ದ ಬ್ಯಾಗ್ ಎಲ್ಲ ನನ್ನ ಕೈಗೆ ಕೊಟ್ರ, ಒಳಕ್ಕೆ ಇಕ್ಕಿದ್ನ, ಅದ್ರಾಗ ತೆಗೆದು ನೋಡ್ದಾಗ ಎಷ್ಟೊಂದು ಹೊಸ ಆಟದ ಸಾಮಾನು ಇದೆ ಗೊತ್ತೇನಪ್ಪು, ನಿನ್ಗೆಲ್ಲ ತೋರಿಸ್ತೀನಿ. ಇವಾಗ ಹೋಗಪ್ಪ ಅಂಗನವಾಡಿಗೆ. ನಾನು ಅಂಗನವಾಡಿಗೆ ಬರಲ್ಲ, ನೀವು ಕರ್ಕೊಂಡು ಹೋದ್ರೆ ನಾನು ಅಳ್ತೀನಿ ಅಷ್ಟೇ, ನಂಗೆ ನಮ್ಮ ಅಮ್ಮ ಬೇಕು. ಸರಿ ಬಿಡು ಗೌರಕಯ್ಯ, ಅವ್ನು ಯಾಕೋ ಸುಮ್ಮನಾಗಂಗಿಲ್ಲ, ಸುಮ್ಮನಿರ್ಸಿ ಆಟ ಆಡಿಸಿ, ಇವತ್ತೇನು ಬೇಡ ಬಿಡು. ಅವ್ರ ಅಮ್ಮ ಅವ್ರ ಅಪ್ಪ ಅಂತ ಫೋನ್ ಮಾಡಿ ಮಾತಾಡ್ಸು, ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿಸು, ಸರಿ ಹೋಗ್ತಾನೆ. ನೆನ್ನೆ ಇನ್ನು ಹೋಗ್ಯಾರೆ ಅಂತೀಯ, ಅವ್ನಿಗೆ ಅದೇ ದಿಗ್ಲಿರ್ಬೇಕೇನೋ. ಹ್ಞೂ ಕಣಮ್ಮ, ರಾತ್ರಿ ಎಲ್ಲ ಅದೇ ದಿಗ್ಲು, ಯಾವಾಗ ಅಮ್ಮ ಅಪ್ಪ ಅಂತ ಕನ್ವರಿಸ್ತಾನೆ ಇತ್ತು. ಸಣ್ಣ ಹುಡುಗಲ್ಲಮ್ಮ, ಇಷ್ಟು ದಿನ ಜೊತೆಗಿತ್ತು, ಈಗ ಸಣ್ಣ ಹುಡುಗನ ಅಷ್ಟು ದೂರ ಬಿಟ್ಟೋದ್ರೆ ಸಡನ್ನಾಗೆ ಅವ್ನಿಗೆ ಹಂಗೇನೆ ದಿನ ಮನೆ ಕಾಣ್ತಿದ್ ಮನುಷ್ಯರು ಕಾಣ್ತಿಲ್ಲಲ್ಲ, ಅದ್ರಾಗೂ ಅಮ್ಮ ಅಪ್ಪ ಕಾಣ್ತಿಲ್ಲಲ್ಲ ಅಂತ ಹಂಗೆ ಆಡ್ತಾನೆ. ಅದನ್ನೇ ಮನ್ಸಾಗಿ ಇಕ್ಕೊಂಡು ಕೊರಗ್ತಾ ಇತ್ತು ಕಣಮ್ಮ, ಅದಕ್ಕೇನೆ ನಾಳೆಯಿಂದ ಸರಿ ಕಳಿಸ್ತೀನಿ ಕಣಮ್ಮ. ಸರಿ ಆಯ್ತು ಹೇಳು. ಹ್ಞೂ ಸರಿ, ಈ ಥರ ಎಲ್ಲ ನಾ ಎದ್ದು ಬರಬಾರ್ದು ಪಾರ್ತು, ಹಂಗಾಗ್ಲಿ ಆಂಟಿಗಾಗ್ಲಿ ಹೇಳ್ ಬರ್ಬೇಕು, ಗೊತ್ತಾಯ್ತಾ? ಹ್ಞೂ ಸರಿ ಆಯ್ತು. ನಂಗೆ ಅಮ್ಮನ ಹತ್ರ ಮಾತಾಡ್ತಜ್ಜಿ. ಅಯ್ಯೋ, ನನ್ಗೆ ಅವಾಗೆ ಮಾಡಿದ್ದಪ್ಪ ನಿಮ್ಮ ಅಪ್ಪಂಗೆ, ಅಮ್ಮಂಗೆ ಏನೋ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಕೊಡಕ್ಕೆ ಒಳಗೆ ಕರ್ಕೊಂಡು ಹೋಗ್ಯಾರಮ್ಮ, ಇನ್ನು ಎರಡು ಗಂಟೆ ಹೊರಗೆ ಕಳ್ಸಲ್ಲ ಅಂತ ಹೇಳ್ದ. ಇವಾಗಲ್ಲ, ಅವನೇನೆ ಸಾಯಂಕಾಲಕ್ಕೆ ಮಾಡ್ತೀನಿ ಅಂತ ಹೇಳೇನೆ. ಅವಾಗ ನಿನಗೆ ಗ್ಯಾರಂಟಿ ಅಪ್ಪನ ಅಮ್ಮನು ಫೋನ್ ಮಾಡಿ ಫೋನ್ನ ತೋರಿಸ್ತಾರೆ, ಗೊತ್ತಾತಾ? ಓ, ನೀನು ಯಾವಾಗ ಹಿಂಗೆ ಹೇಳ್ತೀಯ, ನಾತಿ ಕೂಡ ನೀನು ನಂಗೇನು ತೋಚಲಿಲ್ಲ ಫೋನ್ ಮಾಡಿ. ಅಯ್ಯೋ, ರಾತ್ರಿ ಅವರು ಕಾರಾಗ ಹೋಗ್ತಿದ್ರಲ್ಲಪ್ಪ, ಅವಾಗ ಏನು ಮಾತಾಡ್ತಾರೆ ಪಾಪ. ಇವತ್ತಿನ ಹಾಸ್ಪಿಟ್ಲಿಗೆ ಜಾಯಿನ್ ಮಾಡ್ಯಾನೆ, ಅದೆಲ್ಲ ಏನೋ ಟ್ರೀಟ್ಮೆಂಟಿಗೆ ಕರ್ಕೊಂಡು ಹೋಗ್ಯಾರಂತೆ, ಅದಕ್ಕೇನೆ ಅಪ್ಪ ಅಮ್ಮ ಫ್ರೀಯಾಗಿದ್ದಾಗ ಮಾತಾಡ್ತಾರೆ. ನಿಂಗೆ ಅಮ್ಮ ಹುಷಾರಾಗಿ ಮುಂಚೆ ಥರ ನಿನ್ನೆಲ್ಲ ರೆಡಿ ಮಾಡಿ ನಿನ್ನ ಆಟ ಆಡಿಸ್ಬೇಕು ತಾನೆ? ಹ್ಞೂ, ನಂಗೆ ಅಮ್ಮ ಪತ್ತರ ನನ್ನ ಜೊತೆ ಆಟ ಆಡಬೇಕು, ನನ್ನ ರೆಡಿ ಮಾಡಿ ಚೂಲಿಗೆ ಬಿಟ್ಟು ಹೋಗ್ಬೇಕು, ನಂಗೆ ಪಾಠ ಹೇಳ್ಕೊಡ್ಬೇಕು, ಎಲ್ಲ ಮಾಡ್ಬೇಕು ಅಮ್ಮ ನನ್ನ ಜೊತೆ. ಅದೇ ಮತ್ತೆ ಇಷ್ಟು ದಿನ ಮಂಚದ ಮೇಲೆ ಒಂದು ತಿಂಗಳು ಇದ್ಲಲ್ಲ, ಆ ಹಂಗಿರ್ಬೇಕಾ? ಹಂಗೆ ನಿಂಗೆ ನೋಡಕ್ಕೆ ಇಷ್ಟನಾ?
ಇಲ್ಲ, ನಂಗಂಗೆ ಇಷ್ಟ ಇಲ್ಲ, ನಂಗೆ ಮುಂಚೆ ಮಮ್ಮ ತರ ಬೇಕು. ಅದಕ್ಕೆ ಗಂಗಮ್ಮ ಯಾವಾಗೂ ನಿನ್ ಜೊತೆ ಎದ್ದು ಓಡಾಡ್ಕೊಂಡು ನಿನ್ ಕೆಲಸ ಎಲ್ಲ ಮಾಡಬೇಕು, ನಿನ್ಗೆ ಇಷ್ಟವಾಗಿದ್ದ ಅಡುಗೆ ತಿಂಡಿ ಎಲ್ಲ ಮಾಡ್ಕೊಡ್ಬೇಕಂದ್ರೆ ಇವಾಗ ಒಂದು ಮೂರು ತಿಂಗಳು ಅವ್ರು ಹಾಸ್ಪಿಟ್ಲಾಗ ಇರಬೇಕು. ಅದಕ್ಕೆ ನೀನು ಗಲಾಟೆ ಮಾಡ್ದಂಗೆ ಅಜ್ಜಿ ತಾತ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು.
ಯಾಕೆ ಯಾಕೆ ಅಪ್ಪಣ್ಣಿ ಹೇಳ್ತಾವನೆ?
ಅಪ್ ಬೇಕು ಅಮ್ ಬೇಕು ಅಂತ ಹೇಳಿ ಒಂದೇ ಸಮನೆ ಅವ್ರನ್ನೇ ನೆನೆಸ್ಕೊಂಡು ಹಿಂಗೆ ಆಮ್ಲಿಸ್ಕೊಂತವನೆ. ನೋಡಕ್ ಬಿಟ್ಟು ಬಂದ್ರು ಕೂಡ ನೋಡಿ ಎದ್ದು ಬಂದಾನೆ.
ಹೌದೇನಪ್ಪ ಪಾರ್ಥು, ಹಂಗೆಲ್ಲ ಮಾಡಬಾರ್ದಪ್ಪ. ರೋಡಾಗ ಒಬ್ಬನೇ ಯಾರನ್ನ ನಡ್ಕೊಬತ್ತಾರೇನೋ? ಎಷ್ಟು ವೆಹಿಕಲ್ಸ್ ಓಡಾಡ್ತವೆ, ಬೈಕು, ಕಾರು, ಟ್ಯಾಕ್ಟ್ರಿಗಳು ಬರ್ತಾವಪ್ಪ. ದೊಡ್ಡ ದೊಡ್ಡ ಟ್ಯಾಕ್ಟ್ರಿಗಳು ಬಂದಾಗ ನಿಮ್ಮಂಥವ್ರು ಸಣ್ಣವ್ರು ಕಾಣಲ್ಲ. ಹಿಂದೆ ಯಾರನ್ನ ಬಂದರೆ ಟ್ಯಾಕ್ಟ್ರಿ ಅವ್ರಿಗೆ ಗೊತ್ತಾಗಲ್ಲ. ಇನ್ಮೇಲೆ ಹಂಗೆ ಮಾಡಬಾರ್ದು. ನಿನಗೋಸ್ಕರ ಏನು ತಂದಿದ್ದೀನಿ ಗೊತ್ತಾ?
ಏನ್ ತಂದಿದ್ಯಾ ತಾತ?
ನೋಡು, ನಿನಗೋಸ್ಕರ ಇದೇನೋ ಕ್ರೀಮ್ ಬಿಸ್ಕೆಟ್ ಅಂತ ಯಾವಾಗೂ ಕೇಳ್ತಿರ್ತೀಯಲ್ಲ ನೀನು. ಇದು ಅಮ್ಮ ಇದ್ದಾಗ ಕೊಡಿಸ್ತಿರ್ಲಿಲ್ಲಲ್ಲ, ಅಮ್ಮ ಯಾವಾಗೂ ಬೈತಿದ್ರಲ್ಲ ಕ್ರೀಮ್ ಬಿಸ್ಕೆಟ್ ತಿನ್ನಬಾರ್ದು ಅಂತ. ಅದಕ್ಕೆ ಇವಾಗ ನಿನಗೆ ಕ್ರೀಮ್ ಬಿಸ್ಕೆಟು, ಇದೊಂಥರ ಇನ್ನೊಂದು ಇದ್ರೊಳಗೆ ಕೇಕ್ ಥರ ಇರ್ತೈತಂತೆ. ಅದಕ್ಕೇನೆ ಇವೆ ಇವೇನು ತಂದಿದ್ದೀನಿ, ನೀನು ತಿಂದು ಆಟಾಡ್ಕ.
ಐ, ನೀನ್ ಕ್ರೀಮ್ ಬಿಸ್ಕೆಟ್ ತಂದೆ ತಾತ, ಇದ್ರೊಳಗೆ ಕೇಕುನು ಐತಾ?
ಹೂನಪ್ಪ, ಅದ್ರಾಗೆ ಒಂದ್ರಾಗೆ ಕ್ರೀಮ್ ಬಿಸ್ಕೆಟು, ಇನ್ನೊಂದ್ರಾಗೆ ಅದೇ ಥರದ್ದು ಕೇಕ್ ಥರ ಮಾಡ್ಯಾರಂತೆ, ನಂಗೆ ಗೊತ್ತಿಲ್ಲ, ಅದಕ್ಕೆ ತಗೊಬಂದಿದ್ನಿ. ನಿನ್ಗೆ ಯಾವಾಗ ಬೇಕೋ ಅವಾಗ ತಿನ್ಕೊ. ನಿನ್ಗೇನಾದರೂ ಬೇಕಾದರೆ ನನ್ನನ್ನು ಕೇಳು, ಹ್ಞೂ ನಾನು ನಿನ್ನ ಅಂಗಡಿಗೆ ಕರ್ಕೊಂಡೋಗಿ ಕೊಡಿಸ್ತೀನಿ ಹಂಗಂತ ಹೇಳಿ ಅಮ್ಮ ಅಪ್ಪ ಹಾಸ್ಪಿಟ್ಲಿಗೆ ಹೋಗ್ಯಾರಲ್ಲ, ನೀನು ಇಲ್ಲಿ ಖುಷಿಯಾಗಿದ್ದರೆ ಅಮ್ಮ ಅಪ್ಪ ಅಲ್ಲಿ ನನ್ನ ಮಗ ಚೆನ್ನಾಗಿದ್ದಾನೆ ಅಂತ ಅವರು ನೆಮ್ಮದಿಯಾಗಿರ್ತಾರೆ, ಗೊತ್ತಾತಾ? ನೀನು ಹಿಂಗೆ ಅಳ್ತಿದ್ರೆ ಅಮ್ಮಂಗೆ ಬೇಜಾರಾಗುತ್ತೆ, ಅವಾಗ ಒಬ್ಬ ಬೇಗ ವಾಸಿ ಆಗಲ್ಲ.
ಬೇಡ ತಾತ, ಅಮ್ಮಂಗ ಹಬ್ಬ ಬೇಗ ವಾಚಿ ಆಗ್ಬೇಕು, ನಾನು ಇನ್ಮೇಲೆ ಅಳಲ್ಲ ಬಿಡು.
ಹ್ಞೂ ಸರಿ, ಹಂಗಾದ್ರೆ ತಗೋ ಬಿಸ್ಕೆಟು.
ಹ್ಮ್ ಇನ್ನೇನ್ ಸರಿ ಆಯ್ತು. ಮೊಮ್ಮಗಂಗೋಸ್ಕರ ಇನ್ಮೇಲೆ ದಿನ ಬ್ರೆಡ್ಡು ಬಿಸ್ಕೆಟು ಚಾಕ್ಲೇಟ್ ಅನ್ಕೊಂಡು ತಂದ್ಕೊಡು.
ಬಿಡೇ ಹೋಗ್ಲಿ, ಗಂಗಾ ಇದ್ದಾಗಂತೂ ಪಾಪ ಯಾತು ತಿಂಬಕ್ ಬಿಟ್ಟಿಲ್ಲ. ಗಂಗಾ ಬಂದಾಗ ಅವೆಲ್ಲ ಕೊಡ್ಸೋದು ಬೇಡ ಅಂತ ಅಂತೈತೆ. ಯಾವ ಹುಡ್ಗ ಅಳ್ತೈತೆ, ಹೆಂಗೋ ಒಂದಿನ ಯಾ ಯಾತೋ ಸುಮ್ಮನಿದ್ರು ಸಾಕು ಹೇಳು. ಅಪ್ಪ, ಇವತ್ತೇನು ಅಂಗನವಾಡಿಗೆ ಹೋಗ್ಬೇಡ, ಒಳಗೆ ಹೋಗಿ ನಿನ್ಗೆ ಯಾವಾಗ ಬೇಕೋ ಆವಾಗ ಅಜ್ಜಿ ತೆಗಿಸ್ಕೊಂಡು ತಿನ್ನು, ಇನ್ನಿದ್ದ ಎತ್ತಿಕ್ಕು.
ಸರಿ ತಾತ.
ಸರಿ, ಕರ್ಕೊಂಡೋಗಿ. ಹ್ಞೂ, ಯಾವಾಗನ ಮಧ್ಯಾಹ್ನಕ್ಕೆ ಎರಡ ಮೂರ ಕೊಟ್ಟು ಇದನ್ನ ಮಾಡು. ಟೈಮಿಗೆ ಸರಿಯಾಗಿ ಉಣ್ಸು, ಉಣ್ಸಿದ್ದಾದ್ಮೇಲೆ ಕೊಡು ಬಿಸ್ಕೆಟ. ಉಣ್ಣೋ ಟೈಮಿಗೆ ಬಿಸ್ಕೆಟ್ ಕೊಡಬೇಡ ಹುಡ್ಗಂಗೆ.
ಹ್ಞೂ ಆತು ಹೇಳ್ರಿ, ಉಣ್ಸೋದೆಲ್ಲ ಕರೆಕ್ಟಾಗಿ ಉಣಿಸ್ತೀನಿ. ಉಣ್ಬೇಕಾರೆ ನಾನು ಬಿಸ್ಕೆಟ್ ಏನು ಕೊಡಲ್ಲ, ನನಗೂ ಗೊತ್ತು. ಉಣ್ಬೇಕಾದ್ರೆ ಬಿಸ್ಕೆಟ್ ಕೊಟ್ರೆ ಯಾತು ಉಣ್ಣಲ್ಲ ಅಂತ. ಖುಷಿ ಆತೇನೋ ಪಾರ್ತು ನಿಂಗೆ? ಹ್ಞೂ ಅಜ್ಜಿ, ನಂಗೆ ಈ ಬಿಚ್ಚೆಟ್ ಅಂದ್ರೆ ತುಂಬಾ ಇಷ್ಟ ಅಜ್ಜಿ. ಅಮ್ಮ ಯಾವಾಗೂ ನಂಗೆ ಈ ಬಿಚ್ಚೆಟೆ ಕೊಟ್ಟಿರ್ಲಿಲ್ಲ, ಈಗ ಅಮ್ಮ ಇಲ್ಲಲ್ಲ, ಅದಕ್ಕೆ ಇವಾಗ ತಾತ ಕೀ ಬಿಚ್ಚೆಟ್ ಕೊಚ್ಚೆತ್ ನಂಗೆ. ಸರಿ ಸರಿ, ನಿಮ್ಮ ಅಮ್ಮ ಬಂದಾಗ ಹೇಳ್ಬೇಡ ಹ್ಞೂ ತಾತ ಅಜ್ಜಿ ಕೊಡಿಸ್ತಿದ್ರು ಅಂತ. ಅಮ್ಮ ಅಪ್ಪ ಬರೋವರೆಗೂ ನೀನೇನು ಕೇಳಿದ್ರು ಕೊಡಿಸ್ತೀನಿ, ಆದ್ರೆ ಆಟ ಮಾಡಬಾರ್ದು. ನಾಳೆಯಿಂದ ಅಂಗನವಾಡಿಗೆ ಹೋಗ್ಬೇಕು, ಇವತ್ತು ತಪ್ಪಿಸ್ಕೊಂಡಂಗೆ ತಪ್ಪಿಸ್ಕೋಬಾರ್ದು. ಮತ್ತೆ ನಂಗೆ ದಿನ ಎರಡೆರಡು ಕೀ ಬಿಚ್ಚೆಟ್ ಕೊಡ್ತೀಯಾ? ಹೋಗ್ತೀನಿ. ಹೌದೌದು, ಅಮ್ಮ ಅಪ್ಪ ಇಲ್ಲದಕ್ಕೆ ಹಾಂ ನನ್ನೇ ಬ್ಲ್ಯಾಕ್ ಮೇಲ್ ಮಾಡಂಗೆ ಆಗಿದ್ಯಾ. ಸರಿ ಆತ ಹೇಳು.